ನನಗೆ ಯಾವ ದೇವರು ಬೇಡ, ನನಗೆ ನೀವೇ ದೇವರು.
ಹಲೋ. ಅಯ್ಯೋ ಮಗಾಲೇ ಮಗಾಲೇ ಮಗ ಮಗ ಮಗ. ಏ ನಿಮ್ಮ ಅವನು ಏನಾತು? ಅಯ್ಯೋ ಮಗಾಲೇ, ಅಯ್ಯೋ ಮಗ. ಏ ನಿಮ್ಮ ಅವನು ಏನಾಯ್ತು ಹೋಯ್ತು? ಫೋನ್ ಕಟ್ ಮಾಡ್ಲು. ಅಯ್ಯೋ ಮಗ, ಗಾಂಧಿ ಮುತ್ತೆ ನೆನಪಾಗಕತ್ತಾನಿ ಮಗ. ಥೋ ನಿಮ್ಮ ಅವನು ಎಂತ ಅಡ್ಸಿ ಮಕ್ಳು ಹುಟ್ಟಿದ್ರು ಭೂಮಿ ಮ್ಯಾಲ. ಮಗಲೇ ಗಾಂಧಿ ಮುತ್ತೆ ನಮ್ಮ ಮಾಯಿ ಎಕ್ಸ್ ಲವರ್ಲೇ, ನಮ್ಮ ಮಾಯಿ ಗಾಂಧಿ ಮುತ್ತೆ ಇರ್ಲಿಕ್ಕ ಸಾಯ್ತು ನಡಾಕತ್ತಾಳಿ. ಅಯ್ಯೋ ಮಗ, ಒಂದ್ ಕೆಲ್ಸ ಮಾಡ್ಲಿ ನಿಮ್ಮ ಅವನು. ಏನ್ಲಿ ಅದ? ನಿಮ್ಮ ಆಯಿನು ಗಾಂಧಿ ಮುತ್ತೆ ಕಡೆ ಕಳಿಸಿಬಿಡು.
ಏನು ಮಗನಿಗೆ ಹೊಸ ಬೈಕ್ ಕೊಡ್ಸಿದತ್ತ?
ಆಪ ಕೊಡ್ಸಬೇಕಲ್ಲ, ನನ್ ಮಗ ಎಂಬತ್ತೈದ್ ಪರ್ಸೆಂಟೇಜ್ ತಂದಾನು.
ನಾನು ನನ್ ಮಗ ಕೊಡಿಸ್ತನ, ಅವೇನರ ನೈಂಟಿ ತಂದಂದ್ರ.
ಯಪ್ಪ ನೈಟಿ.
ಹಾ
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಏನೋ ಮಚ್ಚ ಏರೋದೆಲ್ಲ ನಿಂದೆ ಅವಾ, ಏನೋ ಹೊಸ ಬೈಕ್ ತಗೊಂಡಂತೆ. ಏನಿಲ್ಲ ಮಗ, ಎಲ್ಲ ನಿಮ್ಮ ಆಶೀರ್ವಾದ. ಆಶೀರ್ವಾದ? ನಮ್ಮ ಆಶೀರ್ವಾದ ಇದ್ರೆ ನೀನ್ ಯಾವಾಗ ರೋಡ್ಗೆ ಬರ್ತಿದ್ದೆಲ್ಲ. ದೇವ್ರೇ, ನನ್ಗೂ ಹುಡ್ಗಿ ಬೀಳಂಗ್ ಮಾಡಪ್ಪ. ನಂಗೇನ್ ಅಂದ ಇಲ್ವಾ, ಚಂದ ಇಲ್ವಾ? ಅವೆರಡು ಇಲ್ಲ ಅಂತ ನನಗ್ ಗೊತ್ತು. ಆದ್ರೂ ನನಗ್ ಹುಡ್ಗಿ ಬಿದ್ರೆ ನಿಂಗೆ ನೂರ ಒಂದ್ ತೆಂಗಿನಕಾಯಿ ಹೊಡಿತೀನಿ ಕಣಪ್ಪ.
ಶಬ್ಬಾಸ್ ಬೇಟಾ.
ಹೊಸ ಬೆಳಕು ತುತ್ತುತ್ತಾರ ತುತ್ತುತ್ತಾರ ತುತ್ತಾರ ಹೊಸ ಬೆಳಕು. ಬ್ಯಾಂಗಲು ಬಂಗಾರಿ ಬ್ಯಾಂಗಲು ಬಂಗಾರಿ ಬ್ಯಾಂಗಲು. ಅಣ್ಣ, ಒಂದೊಂದ್ಸಲ ಬಡತನ ಎಷ್ಟು ಕಡ್ಸುತ್ತಲ್ಲ ಅಣ್ಣ. ಯಾಕೇನಾಯ್ತು? ನಮ್ಮ ಮನೆಯಲ್ಲಿ ಏಳು ಜನ್ಮ ಅಷ್ಟು ತಿನ್ನೋಷ್ಟು ಕಾಸಿತ್ತು ನಮ್ಮ ಹತ್ರ, ಮತ್ತೆ ಎಲ್ಲಿ ಹೋಯ್ತದು? ನಾನು ಎಂಟನೇ ಜನದಲ್ಲಿ ಪಟ್ನಲ್ಲ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಫಾಲೋ ಮಾಡ್ರಪ್ಪ.